DK Shivkumar ಹಾಗೂ ಹೆಚಡಿಕೆ ನಡುವೆ ಶುರುವಾಗಿದೆ ಆಸ್ತಿ ಫೈಟ್. ದೇವೇಗೌಡರ ಕುಟುಂಬದ ಆಸ್ತಿ ಪ್ರಶ್ನಿಸಿದ್ದ DK Shivkumar. DK Shivkumar ಹೇಳಿಕೆಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ತಿರುಗೇಟು ಕೊಟ್ಟಿದ್ದಾರೆ. ನಾವು ಎಲ್ಲೂ ಕೂಡ ಅಕ್ರಮವಾಗಿ ಆಸ್ತಿ ಮಾಡಿಲ್ಲ. ಸರ್ಕಾರ ಅವರ ಕೈಯಲ್ಲೇ ಇದೆ. ಅಕ್ರಮವಿದ್ರೆ ಆಸ್ತಿ ವಶಪಡಿಸಿಕೊಳ್ಳಲಿ. ಅವರನ್ನು ಯಾರು ಹಿಡಿದು ಕೊಂಡಿದ್ದಾರೆ, ಮುಟ್ಟುಗೋಲು ಹಾಕಿಕೊಳ್ಳಲಿ. ಬಿಡದಿಯಲ್ಲಿ ಆರೋಪ ಮಾಡಿದ್ದಾರೆ, ಅಲ್ಲೇ ಉತ್ತರ ಕೊಡ್ತೀನಿ ಎಂದ ಹೆಚಡಿಕೆ. DK Shivkumar ಹಾಗೂ ಹೆಚಡಿಕೆ ನಡುವೆ ಶುರುವಾಗಿದೆ ಆಸ್ತಿ ಫೈಟ್.
ನಿಮ್ಮ ತಂದೆ ಈ ರಾಜ್ಯದಿಂದ, ಈ ಕ್ಷೇತ್ರದಿಂದ ಮುಖ್ಯಮಂತ್ರಿ, ಈ ಕ್ಷೇತ್ರದಿಂದ ಪ್ರಧಾನಮಂತ್ರಿ, ನಿನ್ನ ಧರ್ಮ ಪತ್ನಿ ಈ ಈ ಜಿಲ್ಲೆಯಿಂದ ಶಾಸಕರು, ನೀನು ಈ ರಾಜ್ಯದಿಂದ ಈ ಭಾಗದಿಂದ ಎಂ ಪಿ, ಇಲ್ಲಿ ಎಂ ಎಲ್ ಎ, ಮುಖ್ಯಮಂತ್ರಿ, ಚನ್ನಪಟ್ಟಣ ಮುಖ್ಯಮಂತ್ರಿ, ರಾಮನಗರದಿಂದ ಮುಖ್ಯಮಂತ್ರಿ. ನೀನು ಇರುವಂತ ಪಕ್ಷ ಸರ್ಕಾರದಿಂದ ಒಂದು ಬಾವುಟ ಇಲ್ಲದೆ ಪಾದಯಾತ್ರೆ ನಡೀತಾ ಇದೆಯಲ್ಲ, ನಿನ್ನ ಒಬ್ಬನ ಅಧಿಕಾರಕ್ಕೋಸ್ಕರ ನಿನ್ನ ಪಕ್ಷವನ್ನ ತ್ಯಾಗ ಮಾಡಿದ್ಯಲ್ಲ, ನಿನಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ. ನಿನ್ನ ಒಬ್ಬ ವೈಯಕ್ತಿಕವಾದಂತಹ ಅಧಿಕಾರಕ್ಕೋಸ್ಕರ ಇಡೀ ನಿಮ್ಮ ಪಕ್ಷವನ್ನ ಇವತ್ತು ವಿಲೀನವನ್ನು ಮಾಡಿ ಇವತ್ತು ಪಾದಯಾತ್ರೆಯನ್ನ ಹಮ್ಮಿಕೊಳ್ಳೋದಕ್ಕೆ ನಿನಗೊಂದು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ಲಿಕ್ಕೆ ನಾನು ಬಯಸವನ್ನು ಮಾಡ್ತಾ ಇದ್ದೇನೆ. ಕುದುರೆ ಎಷ್ಟು ಚೆನ್ನಾಗಿ ರಥವನ್ನ ಬಾರಿ ಓಡಿಸಿದ್ರು, ಆದ್ರೆ ಕುಮಾರಣ್ಣಂಗೆ ನಾನು ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ. ನಿಮ್ ತಂದೆ ಈ ಭೂಮಿಗೆ ಬಂದಾಗ ನಿಮ್ಗೆ ಎಷ್ಟು ಜಮೀನಿತ್ತು? ಎಷ್ಟು ಜಮೀನನ್ನ ಇಲ್ಲಿ ಪಡ್ಕೊಂಡ್ರಿ? ಯಾರ್ ಜಮೀನ್ ಪಡ್ಕೊಂಡ್ರಿ? ಈಗ ಎಷ್ಟು ಎಕರೆ ಆಗಿದೆ? ಯಾರ ಹೆಸರು ಟ್ರಾನ್ಸ್ಫರ್ ಆಯ್ತು? ವಾಪಸ್ ನಿಮ್ಮ ಹೆಸರಿಗೆ ಹೆಂಗ್ ಬಂತು? ಆ ಭೂಮಿ ದಾಖಲೆಗಳು ಇದೆಯಾ? ಇಲ್ಲಿ ನೂರಾರು ಎಕರೆ ಇಲ್ಲಿ ತಮ್ದು ತಮ್ಮ ಕುಟುಂಬದವ್ರು ಇಲ್ಲಿದೆ. ದೇವಗೆರೆ ಕುಂಬಳಗೋಡ್ ತಾವು ಒಂದ್ ಇನ್ನೂರ್ ಇನ್ನೂರೈವತ್ತು ಎಕರೆ ಇದೆ. ಅಲ್ಲಿ ದೊಡ್ಡಗುಬ್ಬಿ, ಚಿಕ್ಕಗುಬ್ಬಿ, ಬೆಂಗಳೂರು ಉತ್ತರ, ಯಲಹಂಕ, ಯಲಹಂಕದ ಪಕ್ಕದಲ್ಲಿ ಏನೇನು ಬಾಲಕೃಷ್ಣೇಗೌಡ ಒಬ್ಬ ಆಫೀಸರು, ನೀವು ಸಿನಿಮಾ ತೋರಿಸ್ತಿದ್ರಿ, ನೀವು ಒಬ್ಬ ಕಾಂಟ್ರಾಕ್ಟರ್. ನಮ್ಮ ತಂದೆಗೂ ಕೂಡ ಪಾಪ ಜಮೀನು ಇರ್ಲಿಲ್ಲ, ಮುಂಜೂರಾತಿಯನ್ನು ಮಾಡ್ಕೊಂಡ್ರು. ನಮ್ಗೆ ತಕರಾರು.
ಅಕ್ರಮವಾಗಿ ನಾವು ಹಣ ಏನಾದ್ರು ಆಸ್ತಿ ಸಂಪಾದನೆ ಮಾಡಿದ್ರೆ ಇದೆಲ್ಲ ಸರ್ಕಾರವೇ ಮುಟ್ಟುಗೋಲು ಹಾಕೊಳ್ಳಿ. ಹಿಡ್ಕೊಂಡಿರೋರು ಯಾರು? ಇವ್ರನ್ನ ಹಿಡ್ಕೊಂಡಿದೀವ ನಾವು. ನ್ಯಾಯಬದ್ಧವಾಗಿ ಬದುಕಿದ್ದೇವೆ, ಇವ್ರ ತರ ನಡ್ಕೊಂಡಿದ್ದೇವೆ. ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ಬನ್ನಿ. ಎಲ್ಲ ವಶಪಡಿಸ್ಕೊಂಡ್ಬಿಡ್ಲಿ, ಸರ್ಕಾರ ಅವ್ರ ಕೈಲೇ ಇದೆ ಅಲ್ವಾ? ಅಕ್ರಮವಾಗಿ ನಾವು ಹಣ ಏನಾದ್ರು ಆಸ್ತಿ ಸಂಪಾದನೆ ಮಾಡಿದ್ರೆ ಇದೆಲ್ಲ ಸರ್ಕಾರವೇ ಮುಟ್ಟುಗೋಲು ಹಾಕೊಳ್ಳಿ. ಹಿಡ್ಕೊಂಡಿರೋರು ಯಾರು? ಇವ್ರನ್ನ ಹಿಡ್ಕೊಂಡಿದೀವ ನಾವು. ನ್ಯಾಯಬದ್ಧವಾಗಿ ಬದುಕಿದ್ದೇವೆ, ಇವ್ರ ತರ ನಡ್ಕೊಂಡಿದ್ದೇವೆ. ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ಬನ್ನಿ. ಎಲ್ಲ ವಶಪಡಿಸ್ಕೊಂಡ್ಬಿಡ್ಲಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಒಂದು ರೀತಿ ಸೇಡಿನ ರಾಜಕಾರಣ, ದ್ವೇಷದ ರಾಜಕಾರಣವನ್ನು ಅವರು ಸಾಧಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರನ್ನು ಹೇಗಾದರೂ ಮಾಡಿ ನಾವು ಅವ್ರನ್ನ ಮುಗಿಸಲೇಬೇಕು ಅಂತ ಅವರಿಗೆ ಕೇಂದ್ರದ ಬಿ ಜೆ ಪಿಯವರು ಕೂಡ ಎಲ್ಲ ರೀತಿಯ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯವರು ಒಂದು ದೊಡ್ಡ ಧ್ವನಿ. ಇವತ್ತು ಮೋದಿ ಸರ್ಕಾರದ ವೈಫಲ್ಯಗಳು ಮತ್ತು ಯಾವ ರೀತಿ ಮೋದಿ ಸರ್ಕಾರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳಿ ಇಡೀ ನಮ್ಮ ಸಚಿವ ಸಂಪುಟವನ್ನೇ ಮತ್ತು ಅನೇಕ ಮುಖಂಡರುಗಳನ್ನು ದೆಹಲಿ ಕರ್ಕೊಂಡೋಗಿ ನಮ್ಮ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ರು. ನಮ್ಮ ತೆರಿಗೆಯಲ್ಲಿ ನಮಗೆ ಬರಬೇಕಾಗಿರುವಂಥ ಹಣ ಬರ್ತಾ ಇಲ್ಲ ಅಂತ ಹೇಳಿ ನೇರವಾಗಿ ನಾವು ದೆಹಲಿಯಲ್ಲೇ ಪ್ರತಿಭಟನೆ ಮಾಡಿದ್ವು. ಮತ್ತು ಯಾವಾಗ ಇವರು ನಮಗೆ ಬರ ಪರಿಹಾರದ ದುಡ್ಡನ್ನು ಕೊಡ ಕೊಡಲಿಲ್ಲ, ಆವಾಗ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೋರ್ಟಿನ ಮುಖಾಂತರ ಆ ಹಣ ಬರೋ ಥರ ಮಾಡಿಸ್ಕೊಂಡು ನಾವು, ಅದು ಕೂಡ ಕೇಂದ್ರ ಮೋದಿ ಸರ್ಕಾರಕ್ಕೆ ಛೀಮಾರಿ ಆಯಿತು. ಒಂದು ರಾಜ್ಯಕ್ಕೆ ಬರ ಪರಿಹಾರ ಕೊಡೋದಕ್ಕೆ ನಿರಾಸಕ್ತಿ ವಹಿಸಿ ಅವರು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು. ಆ ಅನ್ಯಾಯದ ವಿರುದ್ಧ ಕಾನೂನಿನ ಸಮರ ಮಾಡಿ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸರ್ಕಾರ ಜಯಗಳಿಸಿ ರಾಜ್ಯಕ್ಕೆ ನ್ಯಾಯವನ್ನು ಪಡ್ಕೊಂಡು ಬಂದರು, ತಗೊಂಡು ಬಂದು ನಾವು ಇದೆಲ್ಲ ಅವರಿಗೆ ಎಲ್ಲೊಂದು ಕಡೆ ಮತ್ತು ನೇರವಾಗಿ ಮೋದಿಯವರ ಒಂದು ವಿಚಾರದಲ್ಲಿ, ಬಿ ಜೆ ಪಿ ವಿಚಾರದಲ್ಲಿ ಸ್ಪಷ್ಟವಾದಂಥ ನಿಲುವು ಮತ್ತು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ. ಈಗ ಅವರನ್ನು ಹೇಗಾದರೂ ಮಾಡಿ ಮುಗಿಸಲೇಬೇಕು ಅಂತ ಒಂದು ಷಡ್ಯಂತ್ರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಈಗಾಗಲೇ ನಾವು ಮೊನ್ನೆ ಯಾವ ಒಂದು ವಾಲ್ಮೀಕಿ ನಿಗಮದ ಹಗರಣ ಇತ್ತು, ಆ ಹಗರಣದಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಹೆಸರನ್ನು ಸಿಕ್ಕಾಕ್ಸ್ಬೇಕು ಅಂತ ಹೇಳಿ ಸಿ ಬಿ ಐ ಕೇಸು ತಗೊಂಡ್ರು. ಆಮೇಲೆ ಅನಾವಶ್ಯಕವಾಗಿ ಇ ಡಿ ಕೂಡ ಬಂತು. ಇ ಡಿ ಕೂಡ ಬಂದು ಅವ್ರ ಒಂದೇ ಉದ್ದೇಶ ಇದ್ದಿದ್ದು ಒಂದೇ ಒಂದು, ಸುಮಾರು ಜನರಿಗೆ ಅಲ್ಲಿ ಬಂದ ಯಾರನ್ನ ಅವರು ವಿಚಾರಣೆ ಮಾಡ್ತಾಯಿದ್ರು, ಅವ್ರಿಗೆ ಹೇಳ್ತಾಯಿದ್ರು ನೀವು ಸಿ ಎಮ್ ಅವ್ರ ಹೆಸರು ಹೇಳಬೇಕು ಅಂತ ಅವ್ರಿಗೆ ಒಂದು ರೀತಿ ಪ್ರಚೋದನೆ ಮತ್ತು ಬೆದರಿಕೆ ಹಾಕುವಂಥ ಕೆಲಸ ಕೂಡ ಇ ಡಿ ಮಾಡ್ತು. ಇದು ಸ್ಪಷ್ಟವಾಗಿ ಯಾವ ಒಂದು ಕೆಳಮಟ್ಟಕ್ಕೆ ಇ ಡಿಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥದ್ದು ಅದು ನಮಗೆ ಗೊತ್ತಾಗಿತ್ತು. ಅದೇ ಪ್ರಕಾರ ಒಬ್ಬ ಅಧಿಕಾರಿ ಹೋಗಿ ನನಗೆ ಈ ಥರ ಹೇಳಿದ್ರು ಅಂತ ಕಂಪ್ಲೇಂಟು ಕೂಡ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ. ಅದು ಕೋರ್ಟಲ್ಲಿ, ಯಾಕಂದರೆ ಹೇಳಿದ್ರೆ ಅದು ಅಧಿಕಾರಿಗಳ ಮೇಲೆ ಕೋರ್ಟು ಆ ಎಫ್ ಐ ಆರ್ಗೆ ಸ್ಟೇ ಕೊಟ್ಟಿದೆ, ಅದು ಬೇರೆ ಪ್ರಶ್ನೆ. ಆದರೆ ಘಟನೆ ಆಗಿರುವಂಥದ್ದಂತೂ ನಿಜ. ಈ ರೀತಿಯಾಗಿ ಸಿದ್ದರಾಮಯ್ಯ ಅವ್ರ ಮೇಲೆ ಮತ್ತು ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರವನ್ನು ದುರ್ಬಲ ಮಾಡಬೇಕು ಅಂತೇಳಿ ಈಗ ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಯಾವುದೇ ರೀತಿಯ ಒಂದು ತಪ್ಪು ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಇದ್ದರೂ ಕೂಡ ಅವ್ರ ಮೇಲೆ ಈಗ ಗೂಬೆ ಕೂರಿಸಿ ಹೊರಟಿದ್ದಾರೆ. ಅವ್ರು ಹೇಳ್ತಾ ಇರೋದು ಈ ಸೈಟ್ಗಳನ್ನು ಅವ್ರು ತಗೋಬಾರ್ದಾಗಿತ್ತು ಅಂತ. ನೋಡಿ, ಒಂದು ಕಡೆ ನ್ಯಾಯಯುತವಾಗಿ ಅವ್ರಿಗೆ ಸಿಗಬೇಕಾಗಿದೆ, ಅದು ಸಿಕ್ಕಿದೆ, ಅದೊಂದು ಕಡೆ. ಆದರೆ ಆ ಸೈಟನ್ನು ಕೊಡುವಂಥ ತೀರ್ಮಾನ ಯಾರು ಮಾಡಿದ್ರು? ರಾಜ್ಯದ ಬಿ ಜೆ ಪಿ ಸರ್ಕಾರ. ಅವತ್ತು ರಾಜ್ಯದ ಬಿ ಜೆ ಪಿಯ ಮೂಡ, ಆ ಮೂಡ ಕಮಿಟಿಯಲ್ಲಿ ಬಿ ಜೆ ಪಿಯ ಎಮ್ ಎಲ್ ಎಗಳು ಅವ್ರುಗಳೇ ಇದು ನಾವು ಸಿದ್ದರಾಮಯ್ಯ ಅವರ ಒಂದು ಶ್ರೀಮತಿಯವರ ಭೂಮಿಯನ್ನು ಅನಧಿಕೃತವಾಗಿ ಮೂಡ ಅದು ವಶಪಡಿಸ್ಕೊಂಡಿದೆ, ಅವ್ರಿಗೆ ಪರ್ಯಾಯವಾಗಿ ಪರಿಹಾರ ಕೊಡಬೇಕು ಅಂತ ಬಿ ಜೆ ಪಿಯ ರಾಜ್ಯ ಸರ್ಕಾರ, ಬೊಮ್ಮಾಯಿಯವರು ಮುಖ್ಯ, ಯಡಿಯೂರಪ್ಪನವರು ಬೊಮ್ಮಾಯಿ ಅವ್ರ ಮೇಲೆ ಅವರು ಮುಖ್ಯಮಂತ್ರಿ ಇದ್ದರು, ಚೇರ್ಮನ್ ಕೂಡ ಬಿ ಜೆ ಪಿಯವರೇ ಇದ್ದರು, ಮೆಂಬರ್ಸು ಕೂಡ ಬಿ ಜೆ ಪಿಯವರು, ಜನತಾದಳದವರು, ಕಾಂಗ್ರೆಸ್ ಅವರು ಎಲ್ಲರೂ ಇದ್ದರು. ಮೇ ಮತ್ತು ಎಲ್ಲರ ಒಂದು ಸಮಕ್ಷಮದಲ್ಲಿ ಆಗಿರುವಂಥದ್ದು. ಮತ್ತು ಈ ಒಂದು ದಂಡಯಾತ್ರೆನೋ ಈ ಪಾದಯಾತ್ರೆನೋ ಇದಕ್ಕೆ ಏನು ನೈತಿಕತೆ ಇದೆ? ಇದರ ಉದ್ದೇಶ ಏನು? ಈಗ ನಾವು ಪಾದಯಾತ್ರೆ ಮಾಡೋದು ಬಳ್ಳಾರಿ ವಿಚಾರದಲ್ಲಿ ದೊಡ್ಡ ಹಗರಣ, ಅದು ಅದಕ್ಕೆ ದೊಡ್ಡ ಹಿನ್ನೆಲೆ ಇತ್ತು, ಏನೇನು ನಡೆದಿತ್ತು ಅಂತ ಹೇಳಿ ಲೋಕಾಯುಕ್ತಗಳು ಕೂಡ ಫೈಂಡಿಂಗ್ಸ್ ಇತ್ತು, ಮತ್ತು ಅನೇಕ ಆ ಮೈನಿಂಗ್ ಹಗರಣದ ಬಗ್ಗೆ ಹೊರಗಡೆ ಎಲ್ಲ ಬಂದಿತ್ತು. ನಾವು ಆ ಒಂದು ಪಾದಯಾತ್ರೆ ಮಾಡಿದ್ವು, ಮೇಕೆದಾಟುಗೋಸ್ಕರ ಪಾದಯಾತ್ರೆ ಮಾಡಿದ್ವು. ಕೃಷ್ಣಾ ನದಿ ಏನು ನಮ್ಮ ಇಲ್ಲಿಯ ಒಂದು ಯು ಕೆ ಪಿ ಪ್ರಾಜೆಕ್ಟ್ ಬಗ್ಗೆ ಹೆಚ್ಚಿನ ನೀರಾವರಿಯ ಸೌಲಭ್ಯವನ್ನು ಒದಗಿಸ್ಬೇಕು ಅಂತ ಹೇಳಿ ನಾವು ನಮ್ಮ ನಡೆ ಕೃಷ್ಣಾ ಕಡೆಗೆ ಅಂತ ಮಾಡಿದ್ವು, ಆಯಿತಾ. ನಮ್ಮ ಮತ್ತು ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ ಮಾಡೋದು. ಉದ್ದೇಶಗಳು ನೋಡಿ, ಸ್ಪಷ್ಟ ಉದ್ದೇಶಗಳಿತ್ತು, ಹಿನ್ನೆಲೆ ಇದು ಏನೂ ಇಲ್ಲ ಇದರಲ್ಲಿ.
ಸರ್, ಪಾದಯಾತ್ರೆ ಹಿಂದೆ DK Shivkumar ಮತ್ತೆ ವಿಜಯೇಂದ್ರ ಹೊಂದಾಣಿಕೆ ರಾಜಕಾರಣ ಇದೆ ಅಂತ ಹೇಳಿ ಯತ್ನಾಳ್ ಅವರ ಆರೋಪ.
ನೋಡಿ, DK Shivkumar ನೆನ್ನೆ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ, ಆಯಿತಾ. DK Shivkumar ಅವರೇ, ನೀವು ವಿಜಯೇಂದ್ರ ಅವರ ಬಗ್ಗೆ ಸ್ಪಷ್ಟವಾಗಿ ಹೇಳಿದರೆ, ವಿಜಯೇಂದ್ರ ಅವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಹೇಗೆ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಗೊತ್ತು. ಯಾವುದೇ ಸ್ಥಾನಮಾನ ಇಲ್ಲದೇ ಇದ್ರೂ ಕೂಡ ಮುಖ್ಯಮಂತ್ರಿಗಳ ಫೈಲ್ಗಳನ್ನು ಇವ್ರು ತರಿಸಿ ನೋಡಿ ಅದರ ಮಾಡಬಾ ಮಾಡಬಾರ್ದು ಕೆಲಸಗಳೆಲ್ಲ ಮಾಡಿರ್ತಕ್ಕಂಥದ್ದು ಇವತ್ತಿನ ಬಿ ಜೆ ಪಿ ಅಧ್ಯಕ್ಷರು ವಿಜಯೇಂದ್ರ ಅವರು. ಇವರು ಏನು ಬಂದು ನೈತಿಕತೆ ಪಾಠ ಹೇಳ್ಕೊಳ್ಳೋದಕ್ಕೆ ಇವ್ರಿಗೆ ಯಾವ ಒಂದು ಹಕ್ಕಿದೆ? ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋದಕ್ಕೆ, ಸಿದ್ದರಾಮಯ್ಯ ಸುದೀರ್ಘ ರಾಜಕಾರಣ ಮಾಡಿದ್ದಾರೆ, ಇದುವರೆಗೂ ಕೂಡ ಒಂದು ಕಳಂಕ ಅವ್ರ ಮೇಲೆ ಇಲ್ಲ, ಯಾವುದೇ ರೀತಿ ಆರೋಪಗಳು ಇರಲಿಲ್ಲ. ಸುಮ್ಮನೆ ಹುಟ್ಟಾಕುವಂಥದ್ದು ಈಗ ಸುಳ್ಳಿನ ಆರೋಪ ಹುಟ್ಟಾಕಿ ಸೃಷ್ಟಿ ಮಾಡಿ ಇವ್ರ ಮೇಲೆ ಈಗ ಪಾದಯಾತ್ರೆ. ನನಗನ್ಸುತ್ತೆ ಇದು ಬಿ ಜೆ ಪಿಯವರು ಇದರ ಉದ್ದೇಶ ಇದರಲ್ಲಿ ಅವರಲ್ಲೇ ಒಡಕಿದೆ, ಜನತಾದಳದಲ್ಲೂ ಕೂಡ ಒಡಕಿದೆ. ಯಾಕಂದರೆ ಜನತಾದಳದ ಲೀಡರ್ಸ್ ಕೂಡ ಮತ್ತು ಬಿ ಜೆ ಪಿ ಲೀಡರ್ಸು ಕೂಡ ಇದೇ ಮೂಡ ಸ್ಕೀಮನ್ನು, ಫಿಫ್ಟಿ ಫಿಫ್ಟಿ ಸ್ಕೀಮನ್ನು ತಗೊಂಬಂದವರೇ ಇವರು. ಫಿಫ್ಟಿ ಫಿಫ್ಟಿ ಅಡಿಯಲ್ಲಿ ಅನೇಕ ಜನರಿಗೆ ಜ ಭೂಮಿಯನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥ ಕಾನೂನು ಇವ್ರು ಮಾಡಿರೋದು. ಈಗ ನಮ್ಮ ಸರ್ಕಾರ ಬಂದಮೇಲೆ ಮೊನ್ನೆ ಅದನ್ನು ರದ್ದು ಮಾಡಿದ್ದೀವಿ ನಾವು. ನಮ್ಮ ಸರ್ಕಾರ ಈ ಫಿಫ್ಟಿ ಫಿಫ್ಟಿಯಲ್ಲಿ ಕೊಡೋದನ್ನು ನಾವು ರದ್ದು ಮಾಡಿದ್ದೀವಿ.
ಸೊ ಇವರಿಗೆ ಒಂದು ಕಿಂಚಿತ್ತೂ ವಿಜಯೇಂದ್ರ ಅವರಿಗೆ ನೈತಿ ನೈತಿಕತೆ ಇಲ್ಲ ಈ ಪಾದಯಾತ್ರೆ ಮಾಡೋದಕ್ಕೆ. ಅವರ ಬ್ಯಾಕ್ಗ್ರೌಂಡು, ಅವ್ರು ಮಾಡಿರುವಂತಹ ಭ್ರಷ್ಟಾಚಾರ, ಅಧಿಕಾರದ ದುರುಪಯೋಗ, ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗ ಅದು ಕೆಲವು ಕಡೆ ಆರೋಪಗಳಿದೆ, ಹೇಳ್ತಾ ಇದ್ರು ಯಡಿಯೂರಪ್ಪನ ಸಿಗ್ನೇಚರು ಕೂಡ ವಿಜೇಂದ್ರ ಮಾಡಿದ್ದಾರೆ ಅಂತ, ನಕಲಿ ಸಿಗ್ನೇಚರ್ ಮಾಡಿದ್ದಾರೆ ಅಂತ. ಆ ಮಟ್ಟದಲ್ಲಿ ಫೈಲ್ಗಳು ತಂದು ನೋಡ್ತಾ ಇದ್ರು ಅಂತ. ಸಿ ಎಂ ಅವರ ಫೈಲ್ಗಳನ್ನು ಇವ್ರು ತಂದು ನೋಡಿ ಇವ್ರು ಕ್ಲಿಯರ್ ಮಾಡಿದ್ಮೇಲೆ ನಂತರ ಫೈಲ್ ಮೂವ್ ಆಗ್ತಾ ಇತ್ತು ಅಂತ ಆ ಹಂತಕ್ಕೆ ಇವರು ಕೆಲಸ ಮಾಡಿರುವಂಥವ್ರು. ಸೊ ನಿನ್ನೆ ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮಗೆ ತಾಕತ್ತಿದ್ರೆ ಹೆಸರು ಹೇಳಿ, ಸುಮ್ಮನೆ ಇವೆಲ್ಲ ಬೂಟಾಟಿಕೆ ಮಾತುಗಳು ಬೇಡ ಅಂತ ಸ್ಪಷ್ಟವಾಗಿ ಅವರು ನಿನ್ನೆ ಸವಾಲನ್ನೇ ಹಾಕಿದ್ದಾರೆ.